ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೌ ಶುಭ ನಕ್ಷತ್ರೆ ಶುಭಕರಣೆ ಸಹಕುಟುಂಬ ವರ್ಗಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯುಷ್ಯ ಆರೋಗ್ಯ ಸಕಾಲೆ ಸಂಪದಾಭಿ ವೃದ್ಧ್ಯರ್ಥ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಪೂಜಾಫಲ ಪ್ರಸಾದ ಸಿದ್ಧ್ಯರ್ಥಂಚ ಮಮ ಶರೀರ ವರ್ತಮಾನೆ ವರ್ತಿಷ್ಠಮಾನೆ.
ಬರುವಾಗ್ಲೇ ಧೂಳೆ ಮುಸ್ಕೊಂಬತ್ತಿಲ್ಲ ಗುರು.
ಇನ್ಮೇಲೆ ಅವ ಹಂಗೆ.
ಹನುಮ ಜಯಂತಿ ಇವತ್ತು. ಅಂಡ್ ಹನುಮ ಜಯಂತಿಗೆ ಒಂದ್ಸರಿ ಜೈ ಆಂಜನೇಯ. ನೋಡಿ, ಸೌಂಡೇ ಇಲ್ವಲ್ರಿ, ಯಾಕ್ರೋ?
ಜೈ ಆಂಜನೇಯ.
ಜೈ ಆಂಜನೇಯ. ಇವತ್ತು ಹೌದು, ಇಲ್ಲ ಅವನ ಆಂಜನೇಯ ಅಂತಾರ. ಸೊ ಇವತ್ತು ಡಬ್ಬಿಂಗ್ ಕೆಡಿ ಡಬ್ಬಿಂಗ್ ಸ್ಟಾರ್ಟ್ ಮಾಡಿದ್ವಿ. ಆ, ನಮ್ಮ ಇವತ್ತು ಸ್ಟಾರ್ಟ್ ಆಯ್ತು ಡಬ್ಬಿಂಗು. ಡಬ್ಬಿಂಗ್ ಶುರು ಮಾಡಿದ್ವಿ ಕೆಡಿ. ಅಂಡ್ ಒಂದೇನಪ್ಪ ಅಂತಂದ್ರೆ, ಆ, ಎಲ್ಲರೂ ಸ್ವಲ್ಪ ಇಕ್ಕಟ್ಟಲ್ಲಿ ಬಂದಿದ್ದೀರಾ. ಅಂಡ್ ರಿಯಲಿ ಸಾರಿ ಮೊದಲನೇದಾಗಿ, ಯಾಕೆಂದ್ರೆ ಆಕಾಶ್ ಸ್ಟುಡಿಯೋ ಒಂದು ಸ್ವಲ್ಪ ಇದಿದೆ, ಬಟ್ ಟೆಕ್ನಿಕಲ್ ಗುಡ್, ಬಟ್ ಸ್ವಲ್ಪ ಚಿಕ್ಕದಿರೋದ್ರಿಂದ ನೀವು ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಮೊದಲನೇದಾಗಿ ಸಾರಿ ಹೇಳ್ತಾ, ಅಂಡ್ then ಇವತ್ತಿಂದ ಕೆ ಡಿ ಡಬ್ಬಿಂಗ್. ಎಲ್ಲರೂ ಬಂದಿರೋದಕ್ಕೆ ತುಂಬಾ ಖುಷಿ ಆಯ್ತು. ಅಂಡ್ ಇದೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು, twenty fourth, first song release ಆಗ್ತಿದೆ. ಅಂಡ್ ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ತಾ, thank you, thank you so much.
Next schedule ಬೇರೆ ಇದಾದ್ಮೇಲೆ.
ಬೇಡ, ಪ್ರಶ್ನೆ ಬೇಡ, ಆಮೇಲೆ ಶೂಟ್ ಮಾಡೋಣ.
ಯಶವಂತ್ ಸರ್.
ಇಲ್ಲಿ ಬಂದಿರೋ ಎಲ್ಲ ಬ ಮಾಧ್ಯಮದವ್ರಿಗೆ, ಡಿಜಿಟಲ್ ಚಾನಲ್ಸ್ ಅವ್ರಿಗೆ, ಆ, ಎಲ್ಲ ವೀಕ್ಷಕರಿಗೂ ಆ್ಯಂಡ್ ಎಸ್ಪೆಷಲಿ ನನ್ನ ಎಲ್ಲ ವಿ ಐ ಪಿಸ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ವಿಶೇಷ ಏನು ಅಂದರೆ, ಡಿಸೆಂಬರ್ ಹನ್ನೆರಡನೇ ತಾರೀಕು ಆ, ನಮ್ಮ ಬಾಸ್ದು ಹನುಮ ಜಯಂತಿ. ಈ ದಿವಸ ಒಂದು ಪಾಸಿಟಿವ್ ವೈಬ್ಸ್ ಏನು ಅಂದರೆ, ನಮ್ಮ ಕೆಡಿ ಚಿತ್ರದ ಡಬ್ಬಿಂಗ್ ಶುರು ಆಗಿದೆ. ಇವತ್ತಿಂದ ಕೆಡಿ ಚಿತ್ರದ ಪ್ರಮೋಷನ್ಸ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಯಾ, ಪಾಸಿಟಿವ್ ಆಗಿದೆ. ಆ, ಈ ಚ ಈ ಚಿತ್ರದ ನಿರ್ಮಾಪಕರು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ಆ, ವೆಂಕಟ್ ಸರ್ ಆ್ಯಂಡ್ ಸುಪ್ರೀತ್ ಅವರು, ನಿರ್ದೇಶಕರು ನಮ್ಮ ಸ್ಟಾರ್ ನಿರ್ದೇಶಕ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ಮೇಡಮ್ ರೀಷ್ಮಾ ಮೇಡಮ್ ಜೊತೆಗೆ ಮಾಡ್ತಾ ಇದ್ದೀವಿ. ಆ, ಇದೇ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಒಂದು ಸಾಂಗ್ ರಿಲೀಸ್ ಮಾಡ್ತಾ ಇದ್ದೀವಿ. ಸಾಂಗ್ ಹೆಸರು ಶಿವ ಶಿವ ಅಂತ. ಆನಂದ್ ಆಡಿಯೋ ಚಾನಲಲ್ಲಿ ಟ್ವೆಂಟಿ ಫೋರ್ತ್ ನೀವು ವಿಟ್ನೆಸ್ ಮಾಡ್ಬೋದು. Definitely it will be a good song ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫಿಫ್ಟೀನ್ತ್ ಅನೌನ್ಸ್ ಮಾಡ್ತೀವಿ ಆ್ಯಕ್ಚುಲಿ ಎಲ್ಲಿ ಎಲ್ಲಿ ಅಂತ
ಡೇಟು, ಜಾಗ, ಡೇಟ್ ಹೇಳಿದೀವಿ, ಜಾಗ, ಟೈಮಿಂಗ್ಸು ಫಿಫ್ಟೀನ್.
ಫಿಫ್ಟೀನ್ತ್ ಹೇಳ್ತೀವಿ. ಆ್ಯಂಡ್ ಒಂದು ರಿಕ್ವೆಸ್ಟ್ ಏನು ಅಂದರೆ, ಎಲ್ಲ ಕನ್ನಡ ಕಲಾಭಿ ಕಲಾಭಿಮಾನಿಗಳಿಗೂ ನಿಮ್ಮ ಪ್ರೋತ್ಸಾಹ, ಆಶೀರ್ವಾದ ಅತ್ಯಗತ್ಯ. ದಯವಿಟ್ಟು ಆಶೀರ್ವಾದ ಮಾಡಿ. Love you all. Jaya Anjaneya.
ಎಲ್ರಿಗೂ ನಮಸ್ಕಾರ. ನಮ್ಮ ಒಟ್ಟಿಗೆ ಇವತ್ತು ಬಂದಿರುವಂಥ ಎಲ್ಲರಿಗೂ thank you so much. ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಇವತ್ತಿಂದ ನಮ್ಮ ಕೆ ಡಿ ಸಿನಿಮಾದ ಡಬ್ಬಿಂಗ್ ಶುರು ಮಾಡ್ತಿದ್ದೀವಿ. ನನ್ನ ಮೊದಲನೇ ಸಿನಿಮಾನು ಪ್ರೇಮ್ ಸರೇ ನನಗೆ ಡಬ್ಬಿಂಗ್ ಹೇಗೆ ಮಾಡಬೇಕು, ಹೆಂಗೆ ಮಾಡಬೇಕಂತ ಪ್ರತಿಯೊಂದು ತಿದ್ದಿ ಹೇಳ್ಕೊಟ್ಟಿದ್ದು. ಸೊ ಮತ್ತೊಮ್ಮೆ ಕೆ ಡಿ ಸಿನಿಮಾಗೆ ಕನ್ನಡ ನಾನೇ ಡಬ್ ಮಾಡ್ತಾ ಇರೋದು ತುಂಬ ಖುಷಿ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಆ್ಯಂಡ್ ಟ್ವೆಂಟಿ ಫೋರ್ತಿಗೆ ನಮ್ಮ ಸಾಂಗು ರಿಲೀಸ್ ಆಗ್ತಿದೆ. ಸೊ ಒಳ್ಳೆ ದಿವಸ, ಎಲ್ಲರಿಗೂ ಒಳ್ಳೇದಾಗಬೇಕು.
ಫಿಟ್ ಬಂದ್ರು.
ಅವ್ರು ಹೇಳಿದ್ಮೇಲೆ ಕಮೆಂಟ್ ಹಾಕಿದ್ರು. ಸೊ ಒಳ್ಳೆ ದಿವಸ, ಒಳ್ಳೆ ಮನಸ್ಸಿಂದ ಶುರು ಮಾಡ್ತಿದ್ದೀವಿ. ಸೊ ಎಲ್ಲರಿಗೂ ಒಳ್ಳೇದಾಗಲಿ. Thank you so much.
ಎಲ್ರಿಗೂ ನಮಸ್ತೆ. ಕೆ ಡಿ ಸಿನಿಮಾ ಇವತ್ತಿಂದ ಡಬ್ಬಿಂಗ್ ಸ್ಟಾರ್ಟ್ ಆಗಿದೆ. ಫಸ್ಟು ಧ್ರುವ ಸರ್ ಡಬ್ಬಿಂಗ್ ಮಾಡಿದ್ರು, ಅವರಿಂದ ಸ್ಟಾರ್ಟ್ ಆಯಿತು. ಟ್ವೆಂಟಿ ಫೋರ್ತ್ ಹೇಳಿದಾಗೇನೆ ಟ್ವೆಂಟಿ ಫೋರ್ತ್ ಸಾಂಗ್ ರಿಲೀಸ್ ಆಗ್ತಿದೆ. ಹ್ಮ್. ಎಷ್ಟು ಶ್ರಮ ಪಟ್ಟಿದ್ದಾರೆ ಏನು ಅನ್ನೋದನ್ನ ನೀವು ಸಾಂಗ್ ಕೇಳಿದ್ಮೇಲೆ ಗೊತ್ತಾಗುತ್ತೆ. ಆ, ನಾವು ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಸರ್ ಒಂದೇ ಕೇಳಿದ್ದು, ಸರ್ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡಿ, ಬೇರೆ ಇನ್ನೇನು ಬೇಡ ಅಂತಾನೆ ಕೇಳಿದ್ದು. ಅದು ಆ- ಆ ರೇಂಜ್ಗೆ ಈ ಸ ಈ ಸಿನಿಮಾದಲ್ಲಿ ಸಾಂಗ್ಸ್ ಮಾಡಿದ್ದಾರೆ. ಸೊ ಇಪ್ಪತ್ತೆರಡನೇ ಇಪ್ಪತ್ನಾಲ್ಕನೇ ತಾರೀಕು ಎಲ್ಲೂ ಕೇಳ್ತೀರಾ, ಕೇಳ್ಬಿಟ್ಟು ತಮ್ಮ ಒಪಿನಿಯನ್ ಕೇಳಿ ತಿಳಿಸಿ. Thank you.